ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ಗುರುದಕ್ಷಿಣೆ ಕೊಟ್ಟ ಹೊರತು ಅಧ್ಯಯನದ ಸಿದ್ಧಿ ಲಭಿಸದೆನ್ನುತ್ತಾರೆ ಹಿರಿಯರು. ವಿಶ್ವಾಮಿತ್ರನ ಹುಬ್ಬುಗಳು ಮೇಲೇರಿದುವು. ಅದು ಗುರುದಕ್ಷಿಣೆ ಕೊಡಲು ಶಕ್ತಿ ಇರುವಂಥವನಿಗೆ ಅನ್ವಯಿಸುತ್ತದೆ, ನಿನಗಲ್ಲ. ಗುರು ತನ್ನನ್ನು ಹೀಗಳೆಯುತ್ತಿರುವನೇ ಎಂಬ ಸಂದೇಹ ಗಾಲವನಿಗೆ ಬಂತು. ಅವನು ಹಠದಿಂದ ನುಡಿದ, ನನಗೆ ಕೊಡಲು ಶಕ್ತಿ ಇಲ್ಲವೇ ಗುರುದೇವ? ಆ ತ್ರಾಣ ನೀವು ಕೊಟ್ಟಿದ್ದೀರಿ ಎಂದು ಭಾವಿಸಿದ್ದೇನೆ. ವಿಶ್ವಾಮಿತ್ರನಿಗೆ ಗಾಲವನ ಉದ್ದಟತನಕ್ಕಾಗಿ ಸಿಟ್ಟು ಬಂತು. ಇವನಿಂದ ಯಾವ ಗುರುದಕ್ಷಿಣೆ ಕೇಳಲಿ? ಈ ಆಶ್ರಮದಲ್ಲಿ ನನಗೆ ಯಾವ ಕೊರತೆ ಇದೆ? ತಾನು ಬೇಕೆಂಬುದನ್ನು ರಾಜಾಧಿರಾಜರುಗಳು ಕ್ಷಣ ಮಾತ್ರದಲ್ಲಿ ಪೂರೈಸುವುದಿಲ್ಲವೇ? ಈ ಗಾಲವನಿಗೆ ಬುದ್ಧಿ ಕಲಿಸಬೇಕು. ಅವನಿಂದ ಅಸಾಧ್ಯವಾದುದನ್ನು ಗುರುದಕ್ಷಿಣೆಯಾಗಿ ಕೇಳಿ ಇಲ್ಲ ಎನಿಸಿ ಕಳುಹಿಸಬೇಕು ಎಂದು ಯೋಚಿಸುತ್ತಾ ವಿಶ್ವಾಮಿತ್ರ ಅಂದ, ಹಾಗಾದರೆ ಮೈಯೆಲ್ಲ ಬೆಳ್ಳಗೂ ಒಂದು ಕಿವಿ ಮಾತ್ರ ಕಪ್ಪಾಗಿಯೂ ಇರುವ 800 ಕುದುರೆಗಳನ್ನು ತಂದೊಪ್ಪಿಸು. ಅದನ್ನು ಕೇಳಿ ಗಾಲವನಿಗೆ ದಿಗ್ಭ್ರಮೆಯಾಯಿತು. ಇದು ತನ್ನ ಯೋಗ್ಯತೆಗೆ ಮೀರಿದುದೆಂಬ ಅರಿವಾಗಿ ಗಾಬರಿಯೂ ಆಯಿತು. ಆದರೆ ಅದೊಂದನ್ನು ತೋರಿಸಿಕೊಳ್ಳದೆ ಅಪ್ಪಣೆ ಎನ್ನುತ್ತಾ ಮತ್ತೆ ವಿಶ್ವಾಮಿತ್ರನಿಗೆ ನಮಿಸಿ ಅಲ್ಲಿಂದ ಹೊರಬಿದ್ದ. ಭೋಜನವಾದ ಬಳಿಕ ಗಾಲವ ಸ್ನೇಹಿತರಿಂದ ಬೀಳ್ಕೊಂಡು ಹೊರಟ. ಸುಪರ್ಣ ಮನುಸ್ವತರು ಅವನೊಂದಿಗೆ ಆಶ್ರಮದ ಕೊನೆಯವರೆಗೂ ಬಂದರು. ಗಾಲವ, ನೀನು ನಾಳೆ ದೊಡ್ಡ ಋಷಿಯಾಗುವವನು. ನಿನ್ನ ಹಳೆಯ ಸ್ನೇಹಿತರನ್ನ ಮರಿಬೇಡಪ್ಪ. ಅಂಥ ದೊಡ್ಡ ಮಾತು ಯಾಕೆ? ನಾನು ಗುರುದಕ್ಷಿಣೆ ತಕ್ಕೊಂಡು ಮತ್ತೆ ಹೇಗೋ ಬಂದೇ ಬರ್ತೀನಲ್ಲ. ಗೆಳೆಯರು ಹಿಂತಿರುಗಿದಾಗ ಆಶ್ರಮದ ಅಂಚಿನಲ್ಲಿ ತಾನೊಬ್ಬನೇ ಉಳಿದಾಗ ಗಾಲವನ ಗಂಟಲು ಒತ್ತರಿಸಿ ಬಂತು. ಅವನು ತಿರುಗಿ ನೋಡದೆ ಬಿರಬಿರನೆ ಹೆಜ್ಜೆ ಹಾಕುತ್ತಾ ಸಾಗಿದ. ಮುಂದೆಲ್ಲಿಗೆ? ಅವನ ಮುಂದೆ ಕುಳಿತ ದೊಡ್ಡ ಪ್ರಶ್ನೆ. ಮುಳ್ಳುಗಿಡಗಳು, ದರ್ಬೆಯ ಪೊದೆಗಳು ಅವನಿಗೆ ಎದುರಾದವು. ಎಲ್ಲಿಂದಲೋ ಹಿಪ್ಪಲಿ ಗಿಡದ ಹಣ್ಣುಗಳ ಒಗರು ವಾಸನೆಯು ಮೂಗಿಗೆ ಬಡಿಯಿತು. ದಟ್ಟ ಕಾಡು ದಟ್ಟವಾಗತೊಡಗಿತು. ಗಗನದೆತ್ತರಕ್ಕೆ ಏರಿ ನಿಂತ ಮರಗಳು, ಹಗಲಾದರೂ ಸಂಜೆಯಾಯಿತೇನೋ ಎಂಬ ಭ್ರಮೆ ಹುಟ್ಟಿಸುವಂತಹ ಮಬ್ಬು ಬೆಳಕು. ಮತ್ತಿ, ಪಗಡೆ, ಹೊನ್ನೆ, ತಿಲಕ ವೃಕ್ಷಗಳು, ಆ ಮರಗಳಿಗೆ ಸುತ್ತಿಕೊಂಡ ಲತೆಗಳು ಅವನ ಕಣ್ಣಿಗೆ ಬಿದ್ದುವು. ನಡೆದು ಆಯಾಸವಾದಾಗ ದೃಷ್ಟಿ ಕಾಲಿನತ್ತ ಹರಿಯಿತು. ಆ ಪಾದಗಳಲ್ಲಿ ಮರದ ಹಾವುಗೆಗಳೆದ್ದುವು. ಅವು ಸವೆಯುವರೆಗೂ ನಡೆದ. ಆನಂತರ ಗಾಲವ ಸೋತು ಮರದ ಬುಡವೊಂದಕ್ಕೆ ಒರಗಿ ಕುಳಿತ. ಯೋಚನೆಗಳ ಹಿಂಡು ಅವನನ್ನು ಮುತ್ತಿತು. ಗುರುಗಳು ಧನ ಕನಕವನ್ನು ಹೇಳದೆ ವಿಚಿತ್ರವಾದ ಗುರುದಕ್ಷಿಣೆಯನ್ನು ಅಪೇಕ್ಷಿಸಿದ್ದಾರೆ. ಅವರು ಹೇಳಿದಂತಹ ವಿಶಿಷ್ಟ ಗುಣಲಕ್ಷಣಗಳುಳ್ಳ ಕುದುರೆಗಳು ಯಾವ ರಾಜರ ಬಳಿ ದೊರಕುತ್ತವೆ? ಸಿಕ್ಕಿದರೂ ತಾನು ಕೇಳಿದ ಮಾತ್ರಕ್ಕೆ ಅವರು ಕೊಡುವರೇ? ಹಾಗೆ ನೀಡದೆ.